ಎಲ್ಲರಿಗೂ ನಮಸ್ಕಾರ. ಆ, ಮಧು ಸರ್, ಅದೇ ಈಗ ಮಂಜು ಹೇಳ್ದಂಗೆ ನನಗೂ ಫೋನ್ ಮಾಡಿದ್ರು. ನಾನು ಶೂಟಲ್ಲಿದ್ದೆ, ಬ್ಯುಸಿ ಇದೆ. ಇವತ್ತು ಒಂದು ಶೂಟ್ ಇತ್ತು, ಕ್ಯಾನ್ಸಲ್ ಆಯಿತು, ಹಂಗಾಗಿ ಬಂದೆ. ಆ, ಅದೇ ನನ್ನ ಪಾತ್ರ ಹೆಂಗೆ ಅಂದರೆ, ನಾನು ಈ ಗಂಭೀರವಾದ ಪಾತ್ರ ಮಾಡಿದ್ಕಿಂತ ಬೀರ್ ಕುಡ್ಕೊಂಡು ಗಮ್ಮಂದಿದ್ದ ಪಾತ್ರ ಮಾಡಿದ್ದೆ ಜಾಸ್ತಿ. ಅಂಥದ್ದೇ ಒಂದು ಪಾತ್ರ. ಅದೇನು ನಮ್ಮ ಗಂಭೀರವಾದ ಪಾತ್ರ ಕೊಡಲ್ಲ, ಬೀರ್ ಕುಡಿದು ಗಮ್ಮನ ಅಂತ ಪಾತ್ರಗಳೇ ಬರುತ್ತೆ. ಬಟ್ ಇದು ಚೆನ್ನಾಗಿದೆ. ಒಂದು ಲೈನ್ ಮಾತ್ರ ಮಧು ಸರ್ ಹೇಳಿದ್ದಾರೆ. ಆ, ಇಲ್ಲಿ ಒಂದಷ್ಟು ನೆನಪುಗಳು, ಅಚ್ಚರಿಗಳಿದೆ. ಮ್ಯಾಮ್, ನಿಮ್ಗೊಂದು ಕ್ವಶನ್ ಕೇಳಬೇಕು, ನಿಮ್ಗೆ ಇದು ಸರ್ಪ್ರೈಸ್ ಅನ್ಸುತ್ತೆ. ನಿಮ್ಗೆ ಆ ದಿನ ನೆನಪಿರೋದಕ್ಕೆ ಸಾಧ್ಯ ಇಲ್ಲ, ನನ್ಗೆ ಆ ದಿನ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಹೌದಾ?
ನಿಮ್ಗೆ ನಾನು ಹೆಂಗ್ ಗೊತ್ತು ಹೇಳಿ ಮ್ಯಾಮ್ ನೋಡೋಣ. ನಿಮ್ಗೆ ಗ್ಯಾರಂಟಿ ಇದು ಯಾವುದು ಫೇಕ್ ಅಲ್ಲ, ನೀವು ಜ್ಞಾಪಿಸ್ಕೊಂಡಿಲ್ಲ ಮ್ಯಾಮ್, ಪರವಾಗಿಲ್ಲ.
ಮ್ಯಾಮ್, ನೀವು ಜಾಕಿ ಮಾಡಿದೀರಾ, ನೀವು ಸಾರಿ, ಬಿ ತ್ರೀ ಮಾಡಿದ್ದೀರಾ, ಬಿ ತ್ರೀ ಸಿನಿಮಾ ಮಾಡಿದ್ದೀರಾ.
ಇಲ್ಲ, ನಾನು ಜಾಕಿ ಮಾಡಿಲ್ಲ. ಎಸ್, ನಾನು ಒಂಚೂರು ನಿಮ್ಗೆ ಹೇಳಿದೆ ನೆನಪಾಯ್ತು.
ಎಸ್, ರೈಟ್.
ನಾನು ಹೇಳ್ತೀನಿ, ಆ ದಿನ ಆ, ತುಂಬಾ ನೆನಪಿರೋ ದಿನ ಅದು. ನಾನು ಒಂದೇ ಒಂದು ಸಿನಿಮಾ ಮಾಡಿದ್ದೆ ಮೊದಲು, ಅಲೆಮಾರಿ ಅಂತ. ಅದರಲ್ಲಿ ಹಿಂದೆ ಮಾಡಿದ್ದೆ, ಒಂದು ಡೈಲಾಗ್ಸ್ ಇಲ್ಲ. ಅದಾದ್ಮೇಲೆ ಎರಡನೇ ಸಿನಿಮಾ ಮಾಡಿದ್ದೆ ಬಿ ತ್ರೀ. ನಾನು ಬಿ ತ್ರೀ ಮಾಡುವಾಗ ಏನಾಗಿತ್ತು ಅಂದ್ರೆ, ಡೈರೆಕ್ಟರ್ ಕಡೆಯಿಂದ ಒಬ್ಬ ನೋನ್ ಆರ್ಟಿಸ್ಟ್ ಬಂದ್ಬಿಟ್ಟಿದ್ರು. ಅವ್ರಿಗೊಂದು ಒಳ್ಳೆ ಪೇಮೆಂಟ್ ಇತ್ತು, ಒಂದು ಮೇ ಬಿ ಐದರಿಂದ ಆರು ಸಾವಿರ ಪೇಮೆಂಟು. ನಾನು ಅಲೆಮಾರಿಲಿ ನಿಮ್ಮ ಪ್ರೊಡ್ಯೂಸರ್ ನೋಡಿದ್ರು. ಅದು ನನ್ನ ಮೊದಲನೇ ಸಿನಿಮಾ. ಅದೊಂದು ಗಾಂಜಾ ಕ್ಯಾರೆಕ್ಟರ್ ಬೇಕಿತ್ತು ಅವ್ರಿಗೆ. ನಾನು ಹೇಳಿ ಮಾಡಿಸಿ ಆರ್ಡರ್ ಕೊಟ್ಟಂತ ಗಾಂಜಾ ಕ್ಯಾರೆಕ್ಟರ್. ಬಂದಿದ್ದವರು ಹಂಗೆ ಇದ್ರು, ಅವ್ರಿಗೂ ಒಳ್ಳೆ ಹೆಸರಿದೆ, ಬೇಡ ಹೆಸರು. ಅವ್ರ ರೆಮ್ಯುನರೇಷನ್ ಜಾಸ್ತಿ ಇತ್ತು. ನಂದು ಐನೂರು ರೂಪಾಯಿ ಮಾತಾಡಿ ಕರ್ಕೊಂಡ್ ಬಂದ್ಬಿಟ್ಟಿದ್ರು ಪ್ರೊಡ್ಯೂಸರು, ಗಣಶಾಮ್ ಅಂತ ಡೈರೆಕ್ಟ್ರು.
ಹೌದು.
ಅವ್ರ ಕ್ಲೋಸ್ ಫ್ರೆಂಡು ಆ ಕ್ಯಾರೆಕ್ಟರ್ ಮಾಡಬೇಕಿತ್ತು. ನಾನು ಬಂದಾಗ ಇಲ್ಲಿ ಪ್ರೊಡ್ಯೂಸರ್ ಐನೂರಲ್ಲಿ ಆರು ಸಾವಿರ ಇಲ್ಲಿ, ಇವನ್ ಯಾಕೆ, ಇವನ್ಗಿಂತ ಒಬ್ಬ ಸಿಗ್ತಾನೆ ನಿನ್ಗೆ ಈ ಥರ ಪಾತ್ರಕ್ಕೆ ಅಂತ. ಅವ್ರೇನೋ ವಹಿಸ್ಬಿಟ್ಟು ಹೋಗ್ಬಿಟ್ರು. ಇವ್ರು ಫುಲ್ ಗರಮು, ಯಾರು ಡೈರೆಕ್ಟರ್. ಅವ್ರ ಫ್ರೆಂಡ್ನ ಪಾಪ ವಾಪಸ್ ಕಳಿಸ್ಬೇಕಾದಂತ ಪರಿಸ್ಥಿತಿ.
Okay.
ಅದಾದ್ಮೇಲೆ ಒಂದು ಒಂದು ಕಾಲ್ ಪೇಜ್ ಡೈಲಾಗ್ ತಂದ್ಕೊಟ್ರು ನನಗೆ ಡೈರೆಕ್ಟ್ರು. ತಗೊಳಪ್ಪ ಡೈಲಾಗು ಹೇಳು ಅಂತ. ಹೇಳಿದ್ಯಾ ಯಾವಾಗಾದ್ರು ಅಂತಂದ್ರು. ಒಂದೇ ಸಿನಿಮಾ ಮಾಡಿದ್ದಿದ್ದು ನಾನು. ಆ, ಗೊತ್ತಿಲ್ಲ ಸರ್, ಹೇಳ್ತೀನಿ ಅನ್ಸುತ್ತೆ ಅಂದ್ರೆ. ನಾನು ಒಂದಷ್ಟು ಜನ ನೋಡಿದ್ದೀನಿ, ಹೇಳ್ತೀನಿ ಅನ್ನೋರು ನೋಡಿದ್ದೀನಿ, ಹೇಳಲ್ಲ ಅನ್ನೋರು ನೋಡಿದ್ದೀನಿ. ಇದೇನು ಹೇಳ್ತೀನಿ ಅನ್ಸುತ್ತೆ ಅಂತ ಕೇಳಿದ್ರು. ಗೊತ್ತಿಲ್ಲ ಸರ್, ನಾನು ಹೇಳಿಲ್ಲ, ಒಂದೇ ಸಿನಿಮಾ ಮಾಡಿರೋದು, ಬಟ್ ನಾನು ಹೇಳ್ತೀನಿ ಅನ್ಸುತ್ತೆ ಅಂತ. ಸರಿ ಆಯ್ತು, ಒಂದೇ ಶಾರ್ಟ್ ಮ್ಯಾಮ್ ನೀವು ಕೂತಿದ್ರಿ. ಆ, ಸರಿ, ಕಿರಣ್ ಪರ ಸರ್ ಕ್ಯಾಮ್ರಾಮ್ಯಾನು. ಒಂದು ಕಾಲ್ ಪೇಜ್ ಡೈಲಾಗು ಒಂದ್ಸತಿ ನೋಡಿದೆ, ಒಂದೇ ಸತಿ ಹೇಳಿದೆ, ನಿಮ್ಗೆ ನೆನಪಿರೋಕೆ ಸಾಧ್ಯನೇ ಇಲ್ಲ. ಓಕೆ, ಇದೇ ಟೇಕು ಮಾಡ್ತೀಯ ಅಂದ್ರು. ಮಾಡಿದೆ, ಒಂದೇ ಶಾರ್ಟ್ ಓಕೆ ಆಗೋಯ್ತದು. ಇಡೀ ಸೆಟ್ ಅವತ್ತು ಕ್ಲಾಪ್ಸ್ ಮಾಡ್ತು ನನಗೆ. ನೀವು ಬಂದು ನನ್ನ ಒಂದು ಪ್ರಶ್ನೆ ಕೇಳಿದ್ರಿ, ನೀವು ಯಾವ ಥಿಯೇಟ್ರಿಂದ ಬಂದಿರೋದು ಅಂತ. ನನಗೆ ಅದೆಲ್ಲ ಇವತ್ತಿಗೂ ಗೊತ್ತಿಲ್ಲ, ಅದೆಲ್ಲ ಅವತ್ತಿಗೂ ಗೊತ್ತಿಲ್ಲ. ನಾನು ಏನು ಹೇಳಿದೆ, ಮೇಡಮ್ ನಮ್ಮ ಮನೆ ಪ್ರಸನ್ನ ಥಿಯೇಟರ್ ಹತ್ರ, ಅದ್ರ ಹಿಂದೆಯಿಂದ ಬಂದೆ ಅಂತ. ದೇವರಣೆಗೂ ಇದು ನಿಜ, ಮೋಸ್ಟ್ಲಿ ನಿಮ್ಗೆಲ್ಲ ಸುಳ್ಳು ಅನ್ಸುತ್ತೆ, ಆದ್ರೆ ಇದು ನಿಜ. ಯಾಕಂದ್ರೆ ನಂಗೆ ಗೊತ್ತಿಲ್ಲ, ನಾನು ನಾನು ಸಿನಿಮಾದವನೇ ಅಲ್ಲ. ಆಗ ನೀವು ನಂಗೊಂದು ಮಾತು ಹೇಳಿದ್ರಿ, ಯಾವುದೇ ಕಾರಣಕ್ಕೂ ನೀವು ಸಿನಿಮಾ ಬಿಡಬೇಡಿ ಸುದೇವ್ರೆ, ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಒಳಗೆ ವಿಷಯ ಇದೆ, ದಯವಿಟ್ಟು ಸಿನಿಮಾ ಬಿಡಬೇಡಿ ಅಂತ ನೀವು ಹೇಳಿದ್ರಿ. ಅವತ್ತು ರಾತ್ರಿ ಎಲ್ಲ ನಾನು ನನ್ನ ಫ್ರೆಂಡಲ್ಲಿ ರಾಕಿ ಅಂತ ಕೂತವ್ರೆ, ಅವ್ರು ಗೊತ್ತಾ ಸತ್ಯ ಕೇಳಿ. ರಾತ್ರಿ ಎಲ್ಲ ಅವ್ರಿಗೆ ನೂರು ಸತಿ ಹೇಳಿದೆ, ಮಗ ಅವ್ರು ಯಾಕಷ್ಟು ದೊಡ್ಡ ಹೀರೋ ನಂಗೆ ಹೇಳಿದ್ರು, ಹೌದಾ ಹಂಗಾರೆ ನನ್ನಲ್ಲಿ ವಿಷಯ ಇದೆಯಾ ಅಂತ. ಆಮೇಲೆ ಗಣಶಾಮ್ ಅವರು ಡಬ್ಬಿಂಗು ನೀನೇ ಮಾಡ್ಬಿಡಮ್ಮ, ನೀನ್ ಚೆನ್ನಾಗಿ ಮಾಡಿದ್ಯಾ ಅಂತ. ನನ್ಗೆ ಡಬ್ಬಿಂಗ್ ಅಂದ್ರೆ ಏನಂತ ಗೊತ್ತಿಲ್ಲ. ನೀವು ಡಬ್ ಮಾಡ್ತಿದ್ರಿ, ನನ್ನ ಅವತ್ತು ಕರ್ಸಿದ್ರು, ನೋಡು ಅವ್ರು ಏನ್ ಮಾಡ್ತಾರೋ ಅದನ್ನ ನೋಡ್ಕೋ, ಇಷ್ಟೇ ಡಬ್ಬಿಂಗ್ ಅಂದ್ರೆ ಅಂತ. ನೀವು ಡಬ್ಬಿಂಗ್ ಮಾಡಿದ್ ನೋಡಿ ನಾನು ಮತ್ತೆ ಡಬ್ಬಿಂಗ್ ಅಂತ ಮಾಡಿದ್ದು.
So sweet, thank you.
so ಮತ್ತದಾದ್ಮೇಲೆ ನಾನು ನಿಮ್ಮನ್ನ ನೋಡ್ತಿರೋದೇ ಇವತ್ತು. ಅದೇನೋ ಗೊತ್ತಿಲ್ಲ, ಋಣನೇ ಇಲ್ಲ ನಾನು ನಿಮ್ಮ ನೋಡುವಂಥದ್ದು ಅಥವಾ ನೀವು ನನಗೆ ಸಿಗೋದು.
So
ಈ ದಿನ ಸಿಕ್ಕದೆ ಅದು ಅದಕ್ಕೆ ಹೇಳ್ತಿದ್ದೀನಿ. ಅದಾದ್ಮೇಲೆ ಆ ಇವತ್ತು ನೋಡಿ ನಿಮ್ಮ ನಿರ್ದೇಶನದಲ್ಲಿ ಆಕ್ಟ್ ಮಾಡ್ತೀನಿ. ಅದೇನೋ ನಿಮ್ಮ ಬಾಯಿಗುಣ ಇಲ್ಲಿವರೆಗೂ ತಂದು ಕೂರಿಸಿದೆ ನನ್ನ.
So sweet, thank you Sudhi ಅವರೇ.
ಅದಾದ್ಮೇಲೆ ಅದೇ ಸಿನಿಮಾದ ಕ್ಯಾಮ್ರಾಮನ್ ಕಿರಣ್ ಹಂಪಾಪುರ ಸರ್ ಅವ್ರು ನೆಕ್ಸ್ಟ್ ಸಿನಿಮಾ ನನ್ನ ಕರ್ಕೊಂಡು ಹೋದ್ರು, ಒಂದು ಹುಡುಗ ಚೆನ್ನಾಗಿ ಮಾಡ್ತಾನೆ ಅಂತ. ಅಲ್ಲಿ ನಾನು ಮತ್ತೆ ಪಾತ್ರ ಮಾಡಿದ್ದು ಕಿಶೋರಣ್ಣನ ಜೊತೆ ಜಟ್ಟ.
Nice nice.
ತುಂಬಾ ನೆನಪುಗಳಿದೆ. ಅದಾದ್ಮೇಲೆ ನಾನು ಮಂಜ ತುಂಬಾ ಸಿನಿಮಾಗಳು, ನಾಲ್ಕೈದು ಸಿನಿಮಾ ಮಾಡಿದೀವಿ. ಇಬ್ರು ಐನೂರು ರೂಪಾಯಿಗೆ ಹಗಲು ರಾತ್ರಿ ಕಷ್ಟ ಬಿದ್ದಿದ್ದೀವಿ ಚಳಿ ಮಳೆಯಲ್ಲಿ. ಅಂಡ್ ಮಧು ಸರ್ ಮಧು ಸರ್ ಜೊತೆ ಒಂದು ಕುಟೀರ ಸಿನಿಮಾ ಮಾಡ್ತಿದ್ದೀನಿ. ಅದಾದ್ಮೇಲೆ ಇದು ಆ, ಅದೇ ಇದರಲ್ಲಿ ನನಗೂ ಅಷ್ಟು ಬ- ಪೂರ್ತಿ ಡೀಟೇಲ್ ಗೊತ್ತಿಲ್ಲ ಮ್ಯಾಮ್, ನನಗೂ ಸರ್ಪ್ರೈಸೇ ಇದು. ಯಾಕಂದ್ರೆ ಟೈಟ್ಲು ಎಲ್ಲ ಸೀಕ್ರೆಟ್ ಆಗಿ ಇಟ್ಟಿದ್ರು. ಅದೇ ಒಂದು ಈ ಥರದ್ದೊಂದು ಲೈನ್ ಅಂತ ಹೇಳಿದ್ರು, ಅಷ್ಟು ಗೊತ್ತಿತ್ತು. ಆಯ್ತು ಮಧು ಸರ್ ಮಾಡೋಣ ಬರ್ತೀನಿ ಅಂತಂದೆ. ಇಲ್ಲಿ ಬಂದ್ಮೇಲೆ ನೀವು ಡೈರೆಕ್ಟರ್ ಅನ್ನೋದು ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು ನನಗೆ. ಎಲ್ಲವೂ ಸರ್ಪ್ರೈಸ್. ಒಳ್ಳೇದಾಗ್ಲಿ, ಇಡೀ ಟೀಮ್ ಒಳ್ಳೇದಾಗ್ಲಿ. ಮತ್ತೆ ನನಗೆ ಕಿಶೋರ್ ಅಣ್ಣನ ಜೊತೆ ಕೆಲಸ ಮಾಡೋ ಚಾನ್ಸ್ ಸಿಕ್ಕಿದೆ. ನಾನು ಒಟ್ಟು ಎರಡು ಸಿನಿಮಾ ಮಾಡಿದ್ದೀನಿ ಅಣ್ಣನ ಜೊತೆ, ಇದು ಮೂರನೇ ಸಿನಿಮಾ. ತುಂಬಾ ಕಲಿಯೋದಿರುತ್ತೆ ನೀವು ಹೇಳ್ದಂಗೆ. ಅವರು ಅವ್ರು ನೋಡಿ ತುಂಬಾ ಕಲ್ತಿದ್ದೀನಿ, ಕಲಿತೀನಿ ಇದರಿಂದ. Thank you, thank.